ನಮಸ್ಕಾರ ಸೌಕರ್ಯ, ನಾವಿವತ್ತು ಚಿತ್ರದುರ್ಗ ಜಿಲ್ಲೆಯ ಬಂಡೆ ಬೊಮ್ಮನಹಳ್ಳಿ ಗ್ರಾಮಕ್ಕೆ ಬಂದಿದ್ವಿ. ಬಂಡೆ ಬೊಮ್ಮನಹಳ್ಳಿ ಗ್ರಾಮಕ್ಕೆ ನಾವ್ ಯಾಕೆ ಬಂದಿದೀವಿ? ಬೊಂಬೆನಾಡು ಚನ್ನಪಟ್ಟಣದಿಂದ ಪ್ರಸಿದ್ಧಿ ಪಡೆದಿರತಕ್ಕಂತ ಶಿವಸಾರಥಿ ಬಸವಣ್ಣನ ಇಲ್ಲಿ ಕರೆಸಿದ್ದಾರೆ. ಆ ಶಿವಸಾರಥಿ ಬಸವಣ್ಣ ನಮ್ಮ ಒಂದು ಗ್ರಾಮಕ್ಕೆ ಬಂದಿದೆ ಅಂತಂದು ನಾವು ಕೇಳಿದ್ವಿ. ಅದಕ್ಕೋಸ್ಕರ ನಾವು ನೋಡೋದಕ್ಕೋಸ್ಕರ ಬಂದಿದ್ವಿ. ಹಾಗೆ ನಿಮಗೂ ಕೂಡ ತೋರಿಸ್ತೀವಿ, ಬನ್ನಿ ನೋಡೋಣ. ನೋಡ್ತಾ ಇದ್ರಲ್ಲ ಸೌಕರ್ಯ, ನಾವಿವಾಗ ಬಂಡೆ ಬೊಮ್ಮನಹಳ್ಳಿ ಗ್ರಾಮದಲ್ಲಿ ಶಿವಸಾರಥಿಯ ವಾಹನ ಇಲ್ಲಿದೆ. ಆ ಬಸವಣ್ಣ ಒಳಗಡೆ ಇದೆ, ಬಸವಣ್ಣನ ಕೂಡ ತೋರಿಸ್ತೀನಿ. ಫಸ್ಟ್ ಬಸ್ಸನ್ನ ನೋಡ್ಕೊಂಡ್ ಬಂದ್ಬಿಡೋಣ ಬನ್ನಿ. ಸೌಕರ್ಯ, ನಾವೀಗ ಬಸವಣ್ಣ ದೇವಸ್ಥಾನಕ್ಕೆ ಬಂದಿದ್ವಿ. ಹಾಗೆ ನಮ್ಮ ಬೊಂಬೆ ನಾಡು ಚನ್ನಪಟ್ಟಣದಿಂದ ಆಗಮಿಸಿರ್ತಕ್ಕಂಥ ಬಸವಣ್ಣನವ್ರು ಬಸವಣ್ಣನವ್ರು ಬಂದಿದ್ದಾರೆ. ಆ ಬಸವಣ್ಣನವ್ರನ್ನ ನೋಡೋಣ. ಈ ಊರಿಗೆ ಒಳ್ಳೆಯದಾಗಲಿ, ಈ ದೇವಸ್ಥಾನ ಉದ್ಧಾರವಾಗಲಿ, ಹಾಗೆ ಒಂದು ಗೋಪುರವನ್ನು ನಿರ್ಮಿಸಬೇಕು, ಹಾಗೆ ಮೂರ್ತಿಯನ್ನು ಕೂಡ ಹೊಸದಾಗಿ ತರಬೇಕು ಅಂತ ಕೇಳ್ತಾರೆ. ದೇವರು ಬಸವಣ್ಣ ಆಶೀರ್ವಾದ ಕೂಡ ಮಾಡ್ತಾರೆ. ಹಾಗೆ ಊರು ಒಳಗಡೆ ಬರ್ತಿದ್ದಂಕ್ಲೇ ಕರಿಗಲ್ಗೂ ಕೂಡ ಪೂಜೆ ನಡೀತದೆ. ಪೂಜೆ ಮುಗಿದ ನಂತರ ಊರು ಒಳಗಡೆ ಮೆರವಣಿಗೆಗೆ ಶಿವಸಾರಥಿ ಶ್ರೀ ಬಸವಣ್ಣನವರು ಹೋಗ್ತಾರೆ.
ಇವರು ಹಂಗೆ ಮಾಡ್ಕೊಂತಾರೆ.
ಅವ್ರು ಮಾಡಂಗ ಬರ್ತಾರೆ ಕಡೆಲ್ಲ.
ಚನ್ನಪಟ್ಟಣದಿಂದ ಆಗಮಿಸಿರುವಂತಹ ಈ ಬಸವಣ್ಣ ದೇವರಿಗೆ ಇಡೀ ಗ್ರಾಮಸ್ಥರು ಅದ್ಧೂರಿಯಾದ ಸ್ವಾಗತವನ್ನು ಕೋರಿ ಹಾಗೆ ಪ್ರತಿಯೊಬ್ಬರ ಮನೆ ಮನೆಗೆ ತಲುಪಿ ಬಸವಣ್ಣನವರು ಆಶೀರ್ವಾದವನ್ನು ನೀಡ್ತಿದ್ದಾರೆ. ಹಾಗೆ ಇಲ್ಲೊಬ್ಬರ ಮನೆಯ ಮುಂದೋಗಿ ನಿಲ್ತಾರೆ. ಮನೆಯವರ ವಾರಸುದಾರರನ್ನು ಕರೀರಿ ಅಂತ ಹೇಳ್ತಾರೆ. ಬಂದ ನಂತರ ಅವರಿಗೆ ಗುದ್ದಲಿಕ್ಕೆ ಆರಂಭಿಸಿದಾಗ ಗ್ರಾಮಸ್ಥರೆಲ್ಲ ಯಾಕೆ ಯಾಕೆ ಅಂತೇಳಿ ಆಲೋಚಿಸ್ತಾರೆ. ಅವರನ್ನು ಹೊರಗೆ ಬಡಲಿಕ್ಕೆ ಹೊರಗೆ ಬರಲಿಕ್ಕೆ ಬಿಡೋದೇ ಇಲ್ಲ ಬಸವಣ್ಣನವರು. ಸುಮ್ಮನೆ ಗುದ್ದುತ್ತಾ ಗುದ್ದುತ್ತಾ ಒಳಗಡೆ ಎಳ್ಕೊಂಡು ಹೋಗ್ತಾರೆ. ಮನೆ ಒಳಗಡೆ ಕರ್ಕೊಂಡೋಗಿ ಕುಂದ್ರೋಕ್ಕೂ ಬಿಡೋದಿಲ್ಲ, ನಿಂದ್ರೋಕ್ಕೂ ಬಿಡೋದಿಲ್ಲ. ಸುಮ್ಮನೆ ಗುದ್ಕೊಂಡು ಗುದ್ಕೊಂಡು ಅವರು ಏನು ತಪ್ಪು ಮಾಡಿದ್ದಾರೆ ಅನ್ನೋದನ್ನು ಆ ಬಸವಣ್ಣನವರಿಗೆ ಮುಂಚಿತವಾಗಲೇ ಅರ್ಥವಾಗಿರುತ್ತೆ. ಇವರಿಗೆ ಇಬ್ಬರು ಹೆಣ್ಮಕ್ಳು ಇರ್ತಾರೆ. ಇವರ ಕುಟುಂಬದಲ್ಲಿ ಸ ಸಮಸ್ಯೆಗಳು ಕೂಡ ತುಂಬ ಇರುತ್ತೆ, ದುಡಿಮೆಯ ಕೊರತೆ ಕೂಡ ಇರುತ್ತೆ. ಆ ದುಡಿಮೆ ಕೊರತೆ ಹಾಗೂ ಕುಟುಂಬದ ಸಮಸ್ಯೆ ಇದ್ದಂಥ ಒಂದು ಸಂದರ್ಭದಲ್ಲಿ ಈ ವ್ಯಕ್ತಿ ಆ ಒಂದು ಸಮಸ್ಯೆಯ ಯೋಚನೆಯಲ್ಲಿ ತುಂಬ ಕುಡಿಲಿಕ್ಕೆ ಆರಂಭಿಸ್ತಿರ್ತಾರೆ. ತುಂಬ ಕುಡಿಲಿಕ್ಕೆ ಆರಂಭಿಸಿದ ನಂತರ ಇವರ ಕುಟುಂಬದಲ್ಲಿ ಭಾಳ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗ್ತಾ ಇರ್ತವೆ. ಅವರೆಲ್ಲ ಕುಟುಂಬಸ್ಥರು ತುಂಬ ನೋವಲ್ಲೇ ಇರ್ತಾರೆ. ಆ ಒಂದು ಸನ್ನಿವೇಶ, ಆ ಒಂದು ನೋವು ಈ ಬಸವಣ್ಣನವರಿಗೆ ಗೊತ್ತಾಗುತ್ತೆ. ಸಮಸ್ಯೆ ಇದೆ ಇಲ್ಲಿ ಅಂತಂದು ಹೇಳ್ಬಿಟ್ಟು ಅವರಿಗೆ ತಪ್ಪನ್ನು ತಿದ್ಕೋಬೇಕು ನೀವು ಅಂತೇಳಿ ತುಂಬ ಒತ್ತಾಯ ನೋಡಿ ಯಾವ ರೀತಿ ಗುದ್ದುತ್ತಾ ಇದ್ದಾರೆ. ಅವರಿಗೆ ಕೂರ್ಲಿಕ್ಕೂ ಬಿಡೋದಿಲ್ಲ, ಕಾಲು ಹಿಡಿಲಿಕ್ಕೂ ಬಿಡೋದಿಲ್ಲ. ನೀವು ನೋಡ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ನಿನ್ನ ತಪ್ಪು ನೀನು ಅರಿವಾಗೋ ತನಕ ನಾನು ನಿನ್ನನ್ನು ಬಿಡೋದಿಲ್ಲ ಅಂತಂದೇಳಿ ಕಾಲನ್ನು ಮುಟ್ಟಕ್ಕೆ ಸಮೇತ ಬಿಡೋದಿಲ್ಲ ಅವರಿಗೆ. ವಾಪಸ್ಸು ಮತ್ತೆ ಅವರು ತಪ್ಪಾಯಿತು, ಇನ್ನು ಮುಂದೆ ಆ ತಪ್ಪನ್ನು ಮಾಡಲ್ಲ ಅಂತೇಳಿ ಕೂಡ ಮತ್ತೆ ಕಾಲು ಹಿಡ್ಕೊಳಕ್ಕೆ ಹೋದರೆ ಬಸವಣ್ಣನವರು ಹಿಂದೆ ಸರಿತಾರೆ. ಹಿಂದೆ ಸರಿದ್ರು ಕೂಡ ಅವರನ್ನು ಗುದ್ದಿ ಹಿಂದಕ್ಕೆ ತಳ್ತಾರೆ. ಆದರೂ ಕೂಡ ಅವ್ರು ಬಿಡಲ್ಲ.
ಉದ್ದಕ್ಕೆ ನಮಸ್ಕಾರ ಮಾಡು, ದೀರ್ಘ ನಮಸ್ಕಾರ ಮಾಡು.
ಗ್ರಾಮಸ್ಥರೆಲ್ಲ ಅವರಿಗೆ ಹೇಳ್ತಾರೆ, ನೀನು ಕಾಲು ಹಿಡ್ಕೋಬೇಕು, ಅಡ್ಡ ಬೀಳಬೇಕು, ಬಸವಣ್ಣನವ್ರು ಆಶೀರ್ವಾದ ಮಾಡ್ತಾರೆ ಅಂದ ನಂತರ ಅವರ ಉದ್ದ ಅಡ್ಡ ಬಿದ್ದು ತಪ್ಪನ್ನು ಒಪ್ಕೊಂಡು ಅವರ ಪಾದ ಪೂಜೆ ಮಾಡಿದ ನಂತರ ಬಸವಣ್ಣನವರು ಅವರಿಗೆ ಆಶೀರ್ವದಿಸಿ ಮತ್ತೆ ಗ್ರಾಮದಲ್ಲಿ ಮುಂದಾಗ್ತಾರೆ. ಒಂದು ಮೂಕ ಪ್ರಾಣಿ ಇಷ್ಟೊಂದು ಪ್ರತಿಯೊಂದು ಕುಟುಂಬನೂ ಅರ್ಥ ಮಾಡಿಕೊಂಡು ಅವರಿಗೆ ತಪ್ಪನ್ನ ಅರಿವನ್ನು ಮೂಡಿಸೋಕ್ಕೆ ಬಂದಿದೆ ಅಂತಂದರೆ ಅದು ನಿಜವಾಗ್ಲೂ ನಡೆದಾಡುವ ದೇವರು ಬಸವಣ್ಣ ಅಂದರೂ ಕೂಡ ತಪ್ಪಾಗಲಾರ್ದು ಸೌಕರ್ಯ.
ಶಿವಸಾರಥಿ ಬಸವಣ್ಣನವರ ಆಗಮನ ಆಗಿದ್ದನ್ನು ಗೊತ್ತಾಗಿ ನನ್ನಲ್ಲಿರುವ ಸಮಸ್ಯೆ ಬಸವಣ್ಣನವರಿಗೆ ತಿಳಿಯಲಿ, ನನ್ನಲ್ಲಿರುವ ಸಮಸ್ಯೆಯನ್ನು ಬಗೆಹರಿಸಲಿ ಎಂದು ಆ ಹುಡುಗ ಅಡ್ಮಲಗುತ್ತಾನೆ. ಆಗ ಬಸವಣ್ಣ ಯಾವುದೇ ಕಾರಣಕ್ಕೂ ದಾಟಲಿಕ್ಕೆ ಮುಂದಾಗೋದಿಲ್ಲ. ವಾಪಸ್ ಹಿಂದಕ್ಕೆ ಸರಿದ್ಬಿಟ್ಟು ಆ ಹುಡುಗನ ಸಮಸ್ಯೆಯನ್ನು ವಿಚಾರಿಸ್ತಾರೆ. ಹುಡುಗನ ಸಮಸ್ಯೆಯನ್ನು ವಿಚಾರಿಸಿದಾಗ ಆ ಹುಡುಗನ ಬಲಗಾಲಲ್ಲಿ ತುಂಬ ಆರೋಗ್ಯದ ಸಮಸ್ಯೆ ಇರುತ್ತೆ. ಆ ಹುಡುಗನಲ್ಲಿರೋ ಸಮಸ್ಯೆಯನ್ನು ಈ ಶಿವಸಾರಥಿ ಬಸವಣ್ಣನವರು ಎಷ್ಟು ನೀಟಾಗಿ ಕಂಡುಹಿಡಿತಾರೆ ನೋಡಿ ನೀವೇ. ಗುದ್ದಿದಾಗೆ ಮಾಡ್ತಾರೆ, ಹಾಗೆ ಎಲ್ಲ ಮೂಸ್ ನೋಡ್ತಾರೆ, ಅವನ ಬಾಡಿಯ ಶರೀರದ ಏನೇನು ಆರೋಗ್ಯಗಳಿದಾವೆ ಎಲ್ಲ ಗಮನಿಸಿ ಆಶೀರ್ವದಿಸೋಕ್ಕೆ ಸಾಧ್ಯವಾಗಲ್ಲ, ಮತ್ತೆ ಮಲಗು ಅಂತಂದೇಳಿ ಗುದ್ದಲಿಕ್ಕೆ ಆರಂಭಿಸ್ತಾರೆ. ಆ ಹುಡುಗ ತನ್ನಲ್ಲಿರೋ ಕಷ್ಟನೆಲ್ಲ ಹೇಳ್ಕೊಳ್ಳಿಕ್ಕೆ ಗ್ರಾಮಸ್ಥರು ಹೇಳ್ತಾರೆ ಆ ಹುಡುಗನಿಗೆ, ಕೇಳ್ಕೊ ಅಂತೇಳಿ. ಆಗ ಆ ಹುಡುಗ ಮತ್ತೆ ಕೂತ್ಕೊಂಡು ನನ್ನಲ್ಲಿ ಈ ರೀತಿ ಸಮಸ್ಯೆ ಇದೆ, ಬಗೆಹರಿಯೋದೇ ಆದರೆ ನನ್ನನ್ನು ದಾಟ್ಕೊಂಡು ಹೋಗು ಅಂತ ಕೇಳ್ತಾನೆ. ಆಗ ಆ ಬಸವಣ್ಣ ಒಂದು ಆಶೀರ್ವಾದದ ಮೂಲಕ ನಿನ್ನ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋ ಒಂದು ಸೂಚನೆಯನ್ನು ಆ ಹುಡುಗನಿಗೆ ನೀಡಿ ಮುಂದ್ಸಾಗುತ್ತೆ. ಬಸವಣ್ಣನವರು ಊರಲ್ಲಿ ಮೆರವಣಿಗೆ ಬಂದಾಗ ಬಸವಣ್ಣನವರು ಹೋಗುವ ದಾರಿಯಲ್ಲಿ ಅಡ್ಡ ಮಲಗಿ ಅವರು ನಮ್ಮನ್ನು ದಾಟಿ ಹೋದರೆ ಅವರು ಆಶೀರ್ವದಿಸಿದಂತೆ ಎಂಬ ಒಂದು ನಂಬಿಕೆಯು ಕೂಡ ಎಲ್ಲ ಊರುಗಳಲ್ಲಿ ಗ್ರಾಮಗಳಲ್ಲೂ ಕೂಡ ಇದೆ. ಅದೇ ರೀತಿ ಎಲ್ಲ ಗ್ರಾಮಸ್ಥರು ಬಸವಣ್ಣನು ನಡೆದುಕೊಂಡು ಹೋಗುವಾಗ ನಡೆದು ಹೋಗುವ ಹಾದಿಯಲ್ಲಿ ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಪ್ರತಿಯೊಬ್ಬರೂ ಕೂಡ ಹಾದಿಗೆ ಮಲಗಿ ತಾನು ಬಸವಣ್ಣನವರ ಆಶೀರ್ವಾದವನ್ನು ಯಾವ ರೀತಿ ಪಡೀತಿದ್ದಾರೆ ಅಂತ ನೀವು ಕೂಡ ಇಲ್ಲಿ ಗಮನಿಸ್ಬೋದು. ಈ ಊರಿನಲ್ಲಿ ತಾಯಿ ಮಗ ಇಬ್ಬರೇ ಒಂದೇ ಮನೆಯಲ್ಲಿ ವಾಸವಾಗಿದ್ದಾರೆ. ಇವರಿಗೆ ಬಂಧು ಬಳಗಗಳು ಇದ್ದಾರೆ, ಆದರೂ ಕೂಡ ಕಡಿಮೆನೆ. ಈ ಹುಡುಗ ಮಾಡ್ತಾ ಇರೋ ತಪ್ಪನ್ನು ಇಲ್ಲಿ ಎಲ್ಲರೂ ಹೇಳಿದ್ರೂ ಕೂಡ ಈ ಹುಡುಗ ಎಚ್ಚೆತ್ಕೊಂತ ಇರುವುದಿಲ್ಲ. ತಾನು ದುಡಿದಿದ್ದ ದುಡ್ಡಲ್ಲಿ ಮುಕ್ಕಾಲು ಭಾಗ ಬರೀ ಕುಡಿಯೋದಕ್ಕೇ ಹಾಳು ಮಾಡ್ತಾ ಇರ್ತಾನೆ. ಹಾಳು ಮಾಡುವಂಥ ಒಂದು ಸೂಚನೆ ನಮ್ಮ ಬಸವಣ್ಣನವ್ರಿಗೆ ಗೊತ್ತಾಗುತ್ತೆ. ಈ ಹುಡುಗ ಕಾಲಿಗೆ ಬೀಳೋಕ್ಕೆ ಬಂದಂಥ ಸಂದರ್ಭದಲ್ಲಿ ನೀನು ಮಾಡ್ತಾ ಇರೋದು ತಪ್ಪು ಅನ್ನೋ ಒಂದು ಸೂಚನೆಯನ್ನು ಬಸವಣ್ಣನವರು ಆ ಹುಡುಗನಿಗೆ ಗುದ್ದುವುದರ ಮೂಲಕ ತಿಳಿಸ್ತಾರೆ. ತಿಳಿಸಿ ಆ ಹುಡುಗ ತಪ್ಪಾಯಿತು ಅಂತ ಕೇಳಿದ್ರು ಕೂಡ ಬಿಡೋದಿಲ್ಲ, ಮತ್ತು ಗುದ್ದಲಿಕ್ಕೆ ಆರಂಭಿಸ್ಕೊಂಡು ತಳ್ಕೊಂಡು ಹೋಗ್ತಾರೆ. ಕೊನೆಗೆ ಇನ್ನು ಮುಂದೆ ಆ ತಪ್ಪನ್ನು ನಾನು ಮಾಡಲ್ಲ, ಈ ತಪ್ಪನ್ನು ಇಲ್ಲಿಗೆ ನಾನು ನಿಲ್ಲಿಸ್ತೀನಿ ಅಂತಂದೇಳಿ ಬಸವಣ್ಣನವರಿಗೆ ಉದ್ದಕ್ಕೆ ಬಿದ್ದು ಕಾಲನ್ನ ಹಿಡಿದಾಗ ಆ ಬಸವಣ್ಣನವರು ಆಶೀರ್ವದಿಸಿ ಇನ್ನು ಮುಂದೆ ಈ ತಪ್ಪನ್ನ ನೀನು ಮಾಡಬಾರ್ದು ಅಂತಂದೇಳಿ ಅವನ ಅಡ್ಡ ಮಲಗಿಸಿದ ನಂತರ ದಾಟ್ಕೊಂಡು ಮುಂದಕ್ಕೆ ಹೋಗಿ ಅವ್ರಿಗೆ ಆಶೀರ್ವದಿಸ್ತಾರೆ.
ಬೇಕಾದ್ರೆ ಶಿವ ಸಾರಥಿಯ ಸಾರಥಿ ನಮ್ಮ ಹಿಂದ್ಗಡೆ ಇದೆ. ಆ ಒಳಗಡೆ ನಮ್ಮ ಬಸವಣ್ಣ ದೇವರನ್ನ ಯಾವ ರೀತಿ ಇಡ್ತಾರೆ ಅನ್ನೋದನ್ನ ನಾನು ತೋರ್ಸ್ ಹೋಗ್ತೀನಿ, ಬನ್ನಿ. ನೋಡ್ತಾ ಇದೀರಲ್ಲ ಸೌಕರ್ಯ, ನಮ್ಮ ಬಸವಣ್ಣ ದೇವರನ್ನ ಕಟ್ಟುವಂತ ಸ್ಥಳ, ಮಲಗುವಂತ ಸ್ಥಳ. ಆ ದೇವರಿಗೋಸ್ಕರನೇ ಒಂದು ಬಸ್ಸು ಮಾಡಿದ್ದಾರೆ ಅಂದ್ರೆ ತುಂಬಾ ಅದ್ಭುತವಾದಂತ ವಿಚಾರ. ಯಾಕೆ ಅಂತಂದ್ರೆ ಅದು ಇಳಿಸೋಕೋಸ್ಕರ ಒಂದು ಡೋರ್ ಇದೆ, ಬಟ್ ಇಳಿಸುವಾಗ ಹತ್ತುವಾಗ ಮಾತ್ರ ಓಪನ್ ಮಾಡ್ತಾರೆ. ಈ ರೀತಿ ಇದೆ ನಮ್ಮ ಬಸವಣ್ಣ ದೇವರ ಮನೆ. ಒಂದ್ ನಿಮಿಷ ನಿಮ್ಗೆ ಓಪನ್ ಮಾಡಿ ಹಾಕ್ತೀನಿ. ಒಳಗಡೆ ಸೌಕರ್ಯ. ಹಾಗೆ ಬಸವಣ್ಣ ಇಳಿಯೋಕೆ ಹತ್ತಕ್ಕೆ ಅಂತ ಡೋರ್ ಮಾಡಿದ್ದಾರೆ. ಆ ಡೋರ್ನ ಇಳಿಸ್ತಾರೆ ನೋಡಿ, ಹಾಗೆ ಏರ್ಸೋದು ಕೂಡ ಅದೇ ರೀತಿ ಇರುತ್ತೆ. ವಾ ವಾ ವಾ, ನೋಡಿ ಎಷ್ಟ್ ಚೆನ್ನಾಗ್ ಮಾಡಿದ್ದಾರೆ. ಇದು ಬಸವಣ್ಣನವರು ಹತ್ತೋಕೆ ಇಳಿಯೋದಕ್ಕೆ ತುಂಬಾ ಅನುಕೂಲ ಆಗ್ಲಿ ಅಂತಂದೇಳಿ ಈ ಸಿಸ್ಟಮೆಟಿಕ್ ಮಾಡಿದ್ದಾರೆ. ನೋಡಿ ಸಿಸ್ಟಮ್ ಯಾವ ರೀತಿ ಇದೆ. ಓಕೆ, ಕ್ಲೋಸ್ ಆಗ್ತಾ ಇದೆ. ಬಸವಣ್ಣನ ಇಳಿಸ್ಬೇಕಾರೆ ತೆಗಿತಾರೆ, ಒಳಗ್ ಹೋದ್ಮೇಲೆ ಕ್ಲೋಸ್ ಮಾಡ್ತಾರೆ. ಒಂದು ಮೂಕ ಪ್ರಾಣಿ ಬಸವಣ್ಣನಾಗಿ ದೇವರಾಗಿ ಬದಲಾಗಿದೆ ಅಂತಂದ್ರೆ ತುಂಬಾ ಅದ್ಭುತವಾದಂತ ವಿಚಾರ. ಇವತ್ತು ಬಂಡೆ ಬೊಮ್ಮನಹಳ್ಳಿಗೆ ಬಂದು ಇಡೀ ಗ್ರಾಮಸ್ಥರಿಗೆ ಆಶೀರ್ವಾದ ಕೂಡ ಮಾಡಿದೆ. ನೋಡಿದೀವಿ, ಒಂದು ಪ್ರಾಣಿಗೋಸ್ಕರ ಒಂದು ಬಸ್ ಮಾಡಿದ್ದಾರೆ ಅಂತಂದ್ರೆ ಆ ಪ್ರಾಣಿಯ ಚಮತ್ಕಾರ ಯಾವ ರೀತಿ ಇದೆ ಅಂತಂದ್ರೆ ನಿಮಗೆ ಊರ್ ತುಂಬಾ ಅಡ್ಡಾಡಿಸಿ ನಾನು ಇವತ್ತು ತೋರಿಸಿದ್ದೀನಿ. ನಾವ್ ಇಷ್ಟೋ ತನಕ ಊರೊಳಗೆ ಅಡ್ಡಾಡಿದ್ದು ನಮ್ಮ ಬಸವಣ್ಣನವರು ಅಡ್ಡಾಡಿದ್ದನ್ನು ನೋಡಿದ್ರಿ, ಆಶೀರ್ವಾದ ಮಾಡಿದ್ದನ್ನು ನೋಡಿದ್ರಿ. ಹಾಗೆ ಗೊಂಬೆನಾಡು ಚನ್ನಪಟ್ಟಣದಿಂದ ಅಷ್ಟು ದೂರದಿಂದ ನಮ್ಮ ಬಂಡೆ ಬೊಮ್ಮನಹಳ್ಳಿಗೆ ಬಂದಿದೆ ಅಂತಂದ್ರೆ ಈ ಊರ್ ಜನರಿಗೆ ಆಶೀರ್ವಾದ ಮಾಡೋಕ್ಕೋಸ್ಕರನೇ ಬಂದಿದೆ. ಹಾಗೆ ನಮ್ಮ ಈ ಬಸವಣ್ಣನವ್ರನ್ನ ನೋಡ್ಕಂತಿರೋರ್ ಬಗ್ಗೆ ಸ್ವಲ್ಪ ಮಾತಾಡೋಣ.
ಕೂತಾಡ್ರಿ ಕೂತಾಡ್ರಿ ನೀವು.
ಅವ್ರ ಇದಕ್ಕೆ ಒಂದ್ ನಿಮಿಷ ಇಲ್ಲೇ ಬಂದ್ಬಿಡಿ, ದೇವಸ್ಥಾನದ ಒಳಗಡೆ ನಿಲ್ತಾ ಇಲ್ಲ.
ಬಸವಣ್ಣನವ್ರಿಗೆ ಹೊರಗಡೆ ಮಾತಾಡೋದು ಇಷ್ಟ ಇಲ್ಲ ಅಂತಂದೇಳಿ ಬಸವಣ್ಣನ ದೇವ್ರ ಗುಡಿಗೆ ಕರ್ಕೊಂಡ್ ಬಂದಿದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ. ಅಪ್ಪಿ ಅಂತ.
ಸರ್, ಈಗ ಚನ್ನಪಟ್ಟಣದಿಂದ ಈ ಬಂಡೆ ಬೊಮ್ಮನಹಳ್ಳಿವರೆಗೂ ಬಂದಿದ್ದೀರಿ, ಆ, ತಮಗೇನ್ ಅನಿಸ್ತಾ ಇದೆ?
ಆ, ಹೇಳ್ಬೇಕಂದ್ರೆ ನಮ್ಮ ಭಾಗದಲ್ಲಿ, ಆ, ನಮ್ಮ ಮೈಸೂರು ಭಾಗ, ಬೆಂಗಳೂರು, ಈ ರಾಮನಗರ ಈ ಭಾಗದಲ್ಲಿ ಬಸವಣ್ಣವ್ರನ್ನ ನಾವು ನಡೆದಾಡುವ ದೇವರು ಅನ್ನೋ ಒಂದು ಪ್ರತೀತಿಲಿ ಪೂಜೆ ಮಾಡ್ಕೊಂಡು ಬರ್ತಾ ಇದೀವಿ. ಅಲ್ಲಲ್ಲೇ ಒಂದಷ್ಟು ಬಸವಣ್ಣಗಳು ಈ ತರ ಪ್ರಖ್ಯಾತಿ ಪಡೆದು ಅಲ್ಲ ನಮ್ಮ ಭಾಗದ ಜನರ ಹೇಗೆ ಸಮಸ್ಯೆ ಇರ್ಬೋದು, ಗ್ರಾಮ ಸಮಸ್ಯೆಗಳಿರ್ಬೋದು, ಆ ತರ ಸಮಸ್ಯೆಗಳಿಗೆ ಯಾರು ಬಗೆಹರಿಸ್ಲಿಕ್ಕಾಗದೇ ಇರುವಂತ ಸಮಸ್ಯೆಗಳನ್ನ ಬಸವಣ್ಣವ್ರು ಹೋಗಿ ಇತ್ಯರ್ಥ ಮಾಡಿ ಬಗೆಹರಿಸ್ಕೊಟ್ಟು ಬರ್ತಕ್ಕಂಥ ನಮ್ಮ ಭಾಗದಲ್ಲಿ ನಡೀತಾ ಇರ್ತದೆ. ಅಲ್ಲಿ ಅಲ್ಲಿ ಯಾವ ಬಸವಣ್ಣ ಇನ್ನೂ ಒಳ್ಳೆ ಹೆಸರುಗಳನ್ನ ಪಡ್ಕೊಳ್ಳುತ್ತೋ ಅದು ರಾಜ್ಯಾದ್ಯಂತ ಪ್ರವಾಸಗಳನ್ನ ಮಾಡ್ತಾರೆ. ಈ ತರ ಒಂದು ಐದಾರು ಬಸವಣ್ಣಗಳು ನಮ್ ಕಡೆ ತುಂಬಾ ಹೆಸರುವಾಸಿಯಾಗಿದ್ದಾವೆ. ಆ ಬಸವಣ್ಣಗಳೆಲ್ಲ ನಮ್ಮ ರಾಜ್ಯಾದ್ಯಂತ ಭಕ್ತರು ಯಾರು ಬಂದು ಅಲ್ಲಿ ಬರ್ತಾರೆ, ಮೊದಲು ಬಂದು ಇಂಥ ಗ್ರಾಮಕ್ಕೆ ನಮಗೆ ಉತ್ಸವಕ್ಕೋ ಅಥವಾ ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಯಾವ್ದಾದ್ರು ಸಮಸ್ಯೆಗಳಿಗೋ ಏನೋ ಒಂದು, ಅಥವಾ ಪೂಜಾರಿಗಳನ್ನ ನೇಮಕ ಮಾಡ್ಲಿಕ್ಕೋ, ಗ್ರಾಮದ ಯಜಮಾನರನ್ನ ನೇಮಕ ಮಾಡ್ಲಿಕ್ಕೋ, ಏನೋ ಅವ್ರಿಗೆ ಅವಶ್ಯಕತೆ ಏನಿದೆಯೋ ಅದನ್ನ ಸ್ವಾಮಿ ಹತ್ರ ಬಂದು ಕೋರಿಕೆಯಲ್ಲಿ ಇಡ್ತಾರೆ. ಆ ಕೋರಿಕೆ ಇಟ್ಟಂತ ಸಂದರ್ಭದಲ್ಲಿ ಸ್ವಾಮಿ ಬರ್ಲಿಕ್ಕೆ ಒಪ್ಪಿಗೆ ಇದ್ರೆ ಅವರು ಬಲಗಾಲ್ನ ಆಶೀರ್ವಾದ ಮಾಡೋ ಮುಖಾಂತರ ನಾನು ಬರ್ತೀನಿ ಅಂತ ಅಲ್ಲಿ ಸೂಚನೆ ಕೊಡ್ತಾರೆ. ಅವಾಗ ಒಂದು ಡೇಟ್ ಅನ್ನ ಫಿಕ್ಸ್ ಮಾಡಿ ಆ, ಈ ಕಡೆ ಭಾಗಗಳಿಗೆ ಕರೆಸ್ಕೊಳ್ಳೋದು ಇವಾಗ ನಡೀತಕ್ಕಂಥದ್ದು. ಹಂಗೆ ಇದೇ ರೀತಿ ನಮ್ಮ ದರ್ಶನ್ ಅವರು ಈ ಗ್ರಾಮಸ್ಥರನ್ನೆಲ್ಲ ಸೇರಿ ಸ್ವಾಮಿನ ಕೇಳ್ಕೊಂಡ್ರು, ಒಂದ್ಸಲ ಬಂದು ಹಿಂಗೆ ನಮ್ಮ ಗ್ರಾಮದಲ್ಲಿ ಒಂದು ಉತ್ಸವಕ್ಕೆ ನೀವು ಆಗಮಿಸ್ಬೇಕು, ಗ್ರಾಮಕ್ಕೆ ಆಶೀರ್ವಾದ ಆಗ್ಬೇಕು, ನಮ್ಮ ಗ್ರಾಮದಲ್ಲಿ ನಿಮ್ಮ ನಿಮ್ಮ ಪಾದ ಸ್ಪರ್ಶ ಆಗ್ಬೇಕು ಅಂತ ಬರ್ಲಿಕ್ಕೆ ಒಪ್ಪಿಗೆ ಕೊಡ್ತಾರೆ. ಒಪ್ಪಿಗೆ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಇಲ್ಲಿಗೆ ಆಗಮಿಸಿದೀವಿ. ಬರ್ಬೇಕಾದ್ರೆ ನಮಗೂ ಈ ಗ್ರಾಮದ ಬಗ್ಗೆ ಯಾವುದೇ ಮಾಹಿತಿನೂ ಇರ್ಲಿಲ್ಲ, ಹೆಸರನ್ನ ಬರ್ಕೊಂಡಿರ್ತೀವಿ ಅಷ್ಟೇ. ಬರ್ಬೇಕ್ ಬಂದಾಗ ಪಾಪ ನಾಲ್ಕು ಗಂಟೆ ರಾತ್ರಿ ನಾವು ಬಂದಾಗ ಅಲ್ಲಿ ನಮ್ಗೆ ಇರ್ಲಿಕ್ಕೆ ವ್ಯವಸ್ಥೆ ಮಾಡಿ ಸ್ವಾಮಿಗೆ ನೀಟಾಗಿ ಉಪಚಾರಗಳನ್ನ ಮಾಡಿ ಇರ್ಸ್ಕೊಂಡ್ರು. ನಂತರ ಬೆಳಿಗ್ಗೆ ನಾವು ಕರ್ಕೊಂಡು ಹೋಗ್ಲಿಕ್ಕೆ ಬಂದಾಗ ನಮಗೆ ಆಶ್ಚರ್ಯ ಆಯ್ತು, ಇಡೀ ಗ್ರಾಮನೇ ಅಲ್ಲಿಗೆ ಬಂದಿದೆ. ಒಂದು ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದಂತವ್ರು ಎಲ್ಲರೂ ಸೇರಿ ಸ್ವಾಮಿನ ಕರ್ಕೊಂಡು ಹೋಗ್ಲಿಕ್ಕೆ ಒಂದ್ ಐದ್ ಕಿಲೋಮೀಟರ್ ಅವ್ರು ಬಂದದನ್ನ ನೀವು ನೋಡಿರ್ತೀರಿ. ಒಂದು ಐವತ್ ನೂರ್ ಗಾಡಿ, ಒಂದ್ ಹತ್ತು ಕಾರ್ಗಳಲ್ಲಿ ಸ್ವಾಮಿನ ಗ್ರಾಮಕ್ಕೆ ಅದ್ದೂರಿಯಾಗಿ ಬರ್ಮಾಡ್ಕೊಂಡ್ರು. ನಮ್ಗೆ ಅಲ್ಲೇ ಖುಷಿ ಆಯ್ತು. ಆ ಒಗ್ಗಟ್ಟು ಗ್ರಾಮದಲ್ಲಿ ಮೇನ್ ನಮ್ಮ ಧರ್ಮದಲ್ಲಿ ಇವತ್ತು ಬೇಕಾಗಿರೋದು ಈ ಈ ಒಗ್ಗಟ್ಟು. ಇದು ತುಂಬಾ ಕಡೆ ರಾಜಕೀಯದಲ್ಲಿ ಮತ್ತೊಂದ್ರಲ್ಲಿ ಒಡ್ಕೊಂತ ಇದೆ.
ಆದ್ರೆ ಈ ಈ ಭಾಗದಲ್ಲಿ ಆ, ಈ ತುಮಕೂರು, ಈ ಚಿತ್ರದುರ್ಗ, ದಾವಣಗೆರೆ ಈ ಕಡೆ ಕಾರ್ಯಕ್ರಮ ಮಾಡಿದಾಗ ನೋಡ್ತೀವಿ, ಈ ತರ ಗ್ರಾಮದಲ್ಲಿ ತುಂಬಾ ಒಗ್ಗಟ್ಟಿದೆ. ಆ ಒಗ್ಗಟ್ಟು ನಮ್ಗೆ ಇಷ್ಟ ಆಯ್ತು. ಇಡೀ ಗ್ರಾಮ ಇವತ್ತಿಗೆ ಬೆಳಗ್ಗೆಯಿಂದ ಇಲ್ಲಿವರೆಗೂ ಒಬ್ರ ಮೇಲೊಬ್ರು ಬೇಜಾರ್ ಮಾಡ್ಕೊಳ್ದೆ ಏನು ಇಲ್ದೆ ಎಲ್ರು ಒಗ್ಗಟ್ಟಾಗಿ ಮಾಡ್ಕೊಂಡ್ ಬಂದ್ರು. ಸ್ವಾಮಿಗೂ ಸಂತೋಷ ಆಯ್ತು. ಇವತ್ತು ನೋಡಿರ್ಬೋದು, ಒಂದು ಮನೆನೂ ಬಿಡ್ದಂಗ ಅವ್ರು ಹೋಗಿ ಪೂಜೆಗಳನ್ನ ತಗೊಂಡು ಆರಾಮಾಗಿ ಮತ್ತೆ ದೇವಸ್ಥಾನಕ್ಕೆ ಬಂದಿದ್ದಾರೆ ಅಂದ್ರೆ ಅವ್ರಿಗೆಲ್ಲ ಒಂದ್ ಕಡೆ ತುಂಬಾ ಸಮಾಧಾನ ಆಗಿರುತ್ತೆ. ಇಲ್ಲಾಂದ್ರೆ ಗ್ರಾಮದಲ್ಲಿ ಆ ರೀತಿ ನಮ್ಮಲ್ಲಿ ಓಡಾಡಲ್ಲ ಅವ್ರು. ಎಷ್ಟ್ ಬೇಕೋ ಅಷ್ಟ್ ಮಾಡ್ತಾರೆ, ಕಾರ್ಯಕ್ರಮ ಮುಗಿದ ತಕ್ಷಣ ಬಂದ್ ಮಲಗ್ತಾರೆ ಅಥವಾ ರೆಸ್ಟ್ ಮಾಡ್ತಾರೆ, ಹೊರಟ್ಬಿಡ್ತಾರೆ. ಇವತ್ತು ಇನ್ನೂ ಆ ಗ್ರಾಮದಲ್ಲಿ ನಿಂತಿದ್ದಾರೆ ಬೆಳಗ್ಗೆಯಿಂದ ಇಷ್ಟೊತ್ವರೆಗ ಅಂದ್ರೆ ಇವ್ರ ಮನ್ಸು ಎಷ್ಟ್ ಚೆನ್ನಾಗಿದೆ ಅಂತ ನಾವ್ ಅದ್ರಲ್ಲೇ ತಿಳ್ಕೊಬೇಕು. ಈ ಗ್ರಾಮಕ್ಕೆ ಯಾವತ್ ಕರೆದ್ರು ನಾವಾಗ್ಲಿ ನಮ್ ಬಸವಣ್ಣ ಆಗ್ಲಿ ಸದಾ ಸಿದ್ಧವಾಗಿ ನಾವು ಚಿರಋಣಿಯಾಗಿ ಈ ಗ್ರಾಮಕ್ಕೆ ಆಗಮಿಸ್ತೀವಿ. ಅದ್ರಲ್ಲಂತೂ ನಮ್ಗೆ ಎರಡು ಮಾತಿಲ್ಲ.
ಹಾಗೆ ನಮ್ಮ ಈ ಬಂಡೆ ಬೊಮ್ಮನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರಾಗಿರ್ತಕ್ಕಂತ ನಮ್ಮ ನಾಗರಾಜ್ ಅವರು ಮಾತಾಡ್ತಾ ಇದಾರೆ. ಅಣ್ಣ ನಮಸ್ತೆ.
ಈ ಊರಿಗೆ ನಮ್ಮೂರಲ್ಲಿ ಒಳ್ಳೇದಾಗಬೇಕು, ಎಲ್ಲರಿಗೂ ಮಳೆ ಬೆಳೆ ಚೆನ್ನಾಗಾಗ್ಲಿ ಅಂತ ನಾವು ಇದನ್ನ ಬಹಳ ಕಡೆ ಕೇಳ್ಪಟ್ಟಿದ್ವಿ. ಯಾಕೆಂದ್ರೆ ನಮ್ಮೂರಿನ ಈ ಆಗುಹೋಗುಗಳ ಬಗ್ಗೆ ಎಲ್ಲರಿಗೂ ಗ್ರಾಮಸ್ಥರಾಗ್ಲಿ, ಹೆಣ್ಮಕ್ಳಾಗ್ಲಿ, ಗಂಡ್ಮಕ್ಳಿಗಾಗ್ಲಿ ನಡೆದಾಡುವ ದೇವರು ಅಂತ ಬಹಳ ವರ್ಷದಿಂದ ಕೇಳ್ಪಟ್ಟಿದ್ವಿ. ಯೂಟ್ಯೂಬ್ ನಲ್ಲಿ ನೋಡಿದ್ವಿ, ಕೆಲವು ಕಡೆ ಟಿವಿ ಚಾನೆಲ್ ನಲ್ಲೂ ನೋಡಿದ್ವಿ. ಅದಕ್ಕೋಸ್ಕರ ಊರಿಗೆ ಒಳ್ಳೇದಾಗಬೇಕು, ಮಾಮೂಲಿ ಮಳೆಗಾಲ ಮಳೆ ಬೆಳೆ ಚೆನ್ನಾಗಾಗ್ಲಿ, ಎಲ್ಲರಿಗೂ ರೈತರಿಗೆ ಒಳ್ಳೇದಾಗ್ಲಿ ಅಂತ ಊರಿಗೆ ನಡೆದಾಡುವ ದೇವರು ಬಸವಣ್ಣ ಕರ್ಸ್ಬೇಕು ಅಂತ ಇಡೀ ಗ್ರಾಮದಲ್ಲಿ ಎಲ್ಲರೂ ಕುತ್ಕೊಂಡು, ಇದರಲ್ಲಿ ಸ್ವಾರ್ಥ ಏನಿಲ್ಲ, ಒಗ್ಗಟ್ಟಾಗಿ ಕುತ್ಕೊಂಡು ಮಾತಾಡಿಕೊಂಡು ಊರಿಗೆ ಕರ್ಸಿದೀವಿ. ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ ಅಂತ ನಾವು ಗ್ರಾಮದಲ್ಲಿ ಎಲ್ಲರಿಗೂ ಸಮಕ್ಷಮದಲ್ಲಿ ಬಿಡಿ ಖುಷಿ ಆಗ್ತದೆ. ಖುಷಿ ಆಯ್ತು.
ನೋಡಿದ್ರಲ್ಲ, ಈ ಗ್ರಾಮದಲ್ಲಿ ಪ್ರತಿಯೊಬ್ರು ಕೂಡ ಪ್ರತಿಯೊಂದು ಜಾತಿಗಳಿದಾವೆ, ಪ್ರತಿಯೊಂದು ಧರ್ಮಗಳಿದಾವೆ. ಎಲ್ಲಾ ಜಾತಿಯವರು ಒಂದೇ ಅಂತಂದೇಳಿ ನಾವ್ ಇಷ್ಟೋ ತನಕ ವಿಡಿಯೋ ಮಾಡಿ ಊರು ತುಂಬಾ ಅಡ್ಡಾಡಿದ್ವಿ. ಎಲ್ಲಾರು ಒಂದೇ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರ್ಸ್ಕೊಟ್ಟಿದ್ದಾರೆ. ಪ್ರತಿಯೊಂದು ಹಳ್ಳಿ ಆಗಿರ್ಲಿ, ಪ್ರತಿಯೊಂದು ಗ್ರಾಮ ಆಗಿರ್ಲಿ, ಇದೇ ತರ ನಡ್ಕೊಳ್ರಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.